ಈಗ ಆಗಲ್ಲ ಸರ್, ಅದು ಪರ್ಮಿಷನ್ ಈಗ ತಗೊಳಕ್ ಈಗ ತೆಗಿಯಕ್ಕೆ ಹೇಳ್ತಾ ಇದ್ದಾರೆ, ತೆಗಿಸ್ಬೇಕು ಸರ್.
ಆಮೇಲೆ ಸರ್ ಈಗ ಸರ್ ದಯವಿಟ್ಟು ಕನಕದಾಸರದ್ದು ಫಂಕ್ಷನ್ ಆಗೋವರೆಗೂ ಯಾರ್ದೇ ಬ್ಯಾನರ್ ತೆಗಿಬಾರ್ದು.
ವೆಂಕಟರಮಣ ನಡೀಪ ನಡೀಪ ವೆಂಕಟರಮಣ ನಡಿ.
ಅವ್ರ ಕೆಪಾಸಿಟಿ ಏನಿದೆ ಮಾಡ್ಕೊಂಡ್ಲೆ, ನಮ್ ಕೆಪಾಸಿಟಿ ಏನಿದೆ ನಾವು ತೋರಿಸ್ತೀವಿ ಅಷ್ಟೇ.
ಬನ್ನಿ ಒಂದ್ ಸೆಕೆಂಡ್.
ಸರ್ ಹೇಳಿ ಹೇಳಿ ಸರ್, ಏನಂತ ಹೇಳಿದ್ರೆ ಸರ್, ಹೇಳಿ ಸರ್, ಏನಂತ ಹೇಳಿದ್ರೆ ಸರ್, ಹೇಳಿ ಸರ್, ಹೇಳಿ ಸರ್.
ಏ ಬಾಪ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಹೇಳ್ತೀನಿ, ಬನ್ನಿ ಇಲ್ಲಿ ಹೇಳ್ತೀನಿ, ಇಲ್ಲಿ ಬನ್ನಿ ಹೇಳ್ತೀನಿ. ಅದೇ ಅಂತ ತಾನೆ. ಏ ಬನ್ರಪ್ಪ ಕಡೆ.
ಸರ್ ಬಿಚ್ತಾ
ಇದೇನ್ ಮಾಡೋದು ಕೇಳಿ, ನಮ್ದು ಪ್ರೊಡಕ್ಷನ್ ಅಷ್ಟೇ, ಅರ್ಥ ಆಯ್ತಾ? ಏನಕ್ಕೆ ಬಿಸ್ತಾ ಇದ್ದೀರಾ?
ಸರ್, ವಿತೌಟ್ ಪರ್ಮಿಷನ್
ಆಯ್ತು, ಉದ್ದೇಶ ಕೇಳಿ ಕೇಳಿ ಎಲ್ಲಾನು ಇದು ಮಾಡ್ತಾ ಇದ್ದೀರಾ ವಿತೌಟ್ ಪರ್ಮಿಷನ್. ಆಯ್ತು, ಕಟ್ಟಿರೋದು ಯಾರು?
ಸರ್. ಯಾರು ಅಂತ ಗೊತ್ತಿಲ್ಲ, ಓವರ್ ನೈಟ್ ಕಟ್ಟಿದ್ದಾರೆ
ಹಾ, ವಿತೌಟ್ ಪರ್ಮಿಷನ್ ಅದಕ್ಕೆ ಬಿಸ್ತಾ ಇದ್ದೀರಾ ನೋಡಿ. ವಿತೌಟ್ ಪರ್ಮಿಷನ್ ಕಟ್ಟಿದ್ರ ಅಂತೇಳಿ ಪ್ರೊಟೆಕ್ಷನ್ ಕೇಳಿದ್ರೆ ಪ್ರೊಟೆಕ್ಷನ್ ಕೊಡಕ್ ಬಂದಿದ್ದೀನಿ. ಏ ನಮ್ಮ ಪೊಲೀಸ್ ಯಾರು? ಒಂದು ವಿಡಿಯೋ ಮಾಡ್ಕೋ,
ಸರ್ ಈಗ ಸರ್ ಒಂದು ನಿಮಿಷ, ನಮ್ಮಲ್ಲಿ ಅವಕಾಶ ಇದೆ, ಬ್ಯಾನರ್ ಕಟ್ಟಿದ್ರು ಕೂಡ ಆಮೇಲೆ ಪರ್ಮಿಷನ್ ತಗೊಬೋದು, ಹಣ ಕಟ್ಸ್ಕೊಬೋದು, ಹಣ ಕಟ್ಸ್ಕೊಬೋದು, ಹಣ ಕಟ್ಸ್ಕೊಬೋದು.
ಒಂದು ಅದನ್ನ ಕೇಳಿ, ಇಲ್ಲಿ ಕೇಳಿ, ಅವ್ರು ಪರ್ಮಿಷನ್ ಕೊಟ್ರೆ ಮಾಡ್ಕೊಳ್ಳಿ, ಅರ್ಥ ಆಯ್ತಾ?
ಸರ್ ಈಗ ನಾವು ಹಣ ಕಟ್ಟಕ್ ರೆಡಿ ಇದೆ, ನೀವು ಪೆನಾಲ್ಟಿ ಸಮೇತ ಕಟ್ಟಕ್ ರೆಡಿ ಇದ್ದೀವಿ.
ಬಿಲ್ ಹಾಕಿ ಸರ್, ಅದೆಷ್ಟು ಕಟ್ಬೇಡ ಅಮೌಂಟ್ ಕಟ್ಟೋಣ.
ನಾವು ಎಷ್ಟು ಕಟ್ಬೇಕು ಆನ್ಲೈನ್ Payment ಮಾಡಕ್ಕೆ ಅವಕಾಶ ಇದೆ, ನಾವು ಕಟ್ಟಕ್ ready sir.
sir. Sir before sir before hand ಅಲ್ಲಲ್ಲ, ಬಿಫೋರ್ ಹ್ಯಾಂಡ್ ತಗೋಂತವ್ರು ಬಿಫೋರ್ ಹ್ಯಾಂಡ್ ತಗೊಬೇಕಾಯ್ತು ಸರ್.
ಈಗ ಸರ್ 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 ಈಗ ನೀವು ಒಂದು ಒಂದು ಸರ್ ಈಗ ಒಬ್ಬರ ಪರವಾಗಿ ನೀವು ಮಾತಾಡ್ಬೇಡಿ, ದಯವಿಟ್ಟು ಒಬ್ಬರ ಪರವಾಗಿ ನೀವು ಮಾತಾಡ್ಬೇಡಿ.
ಅಲ್ಲ, ಪರವಾಗಿ ಅಂತ ಇಲ್ಲ ಸರ್, ವಿತೌಟ್ ಪರ್ಮಿಷನ್
ಈಗ ಅಧಿಕಾರಿಗಳು ಅಧಿಕ sir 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 correct sir, ಅಣ್ಣ ಹಿಂದೆ ಬರೋಣ ಸ್ವಲ್ಪ.
ಬನ್ನಿ ಬನ್ನಿ ಅಧ್ಯಕ್ಷ ಬಿಡಿ. ಯಾಕೆ ಗೊತ್ತಾ ನೀವು, ಯಾಕೆ ಗೊತ್ತಾ ನೋಡಿ, ಹೆಡ್ ಆಫ್ the ಅಲ್ಲಲ್ಲ ನಗರಸಭೆ ನೀವೇ ಕಾನೂನು ಪಾಲನೆ ಮಾಡಬೇಕು.
ಹಂಗಲ್ಲ ಸರ್, ಸರ್ ಈಗ
ಬೇಡ ಬೇಡ ಬೇಡ, ಎಲ್ಲ ನೋಡಿ, ಎಲ್ಲಾರ್ದು
ಎಲ್ಲ ಪರ್ಮಿಷನ್ ತಗೊಂಡಿದ್ದಾರಾ? ಎಲ್ಲ
ಸರ್
ತೆಗಿತೀವಿ, ಎಲ್ಲ ಎಲ್ಲಾರ್ದು ತೆಗಿತೀವಿ, ಎಲ್ಲಾರ್ದು ತೆಗಿತೀವಿ, ಯಾರ್ಯಾರು ಹಾಕಿದ್ದಾರೆ ಎಲ್ಲಾರ್ದು
ಎಲ್ಲಿ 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 ಪರ್ಮಿಷನ್? ಏ ಹಿಂದೆ ಜೂಮ್ ಹಾಕೊಳ್ಳೋ.
ಸರ್ ಈಗ ಸರ್ ಈಗ
ಎಲ್ಲಾರ್ದು ತೆಗಿತೀವಿ.
ನೀವು ಅವೆಲ್ಲ ಮಾಡಬೇಡಿ ದಯವಿಟ್ಟು.
ಸರ್ ಈಗ ಸರ್ ಯಾವ ಪಾರ್ಟಿಯವರು ತೆಗಿಯೋದು ಬೇಡ ನನ್ನ ಮೇಲೆ.
ಹಾ,
ಈಗ ನೀವು
ಬೇಡ ಬೇಡ, ನಿಮ್ಗೆ ಇಲ್ಲ. ನೀವು ನೋಡಿ, ನೀವು ಕಾನೂನು ಪಾಲನೆ ಮಾಡ್ಬೇಕು ನೀವು.
ಅಲ್ಲ
ಸರ್ ಈಗ
ನೋಡಿ ಅಧ್ಯಕ್ಷರೇ,
ಸರ್, ಈಗ
ಕಾಂಗ್ರೆಸ್ ಅವ್ರದ್ದು ಜೆ ಡಿ ಎಸ್ ಅವ್ರು ತೆಗೆದ್ರು ನಾನ್ ತೆಗ್ಸಿದ್ದೀನಿ ಅಂತ ಆರೋಪ ಮಾಡ್ತಾರೆ ಸರ್.
ಅಲ್ಲ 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 ಅಲ್ಲ, ಬೇಡ, ನಾವು ತೆಗಿಯೋದು ನೀವಲ್ಲ.
ಸರ್ ಹಿಂಗಲ್ಲ, ಈಗ ಬೇರೆ ಪಕ್ಷದವರು ನನ್ನ ಮೇಲೆ ಆರೋಪ ಮಾಡ್ತಾರೆ ಸರ್.
ನೀವು ಯಾಕೆ ನಿಮ್ಮ ಮೇಲೆ ಯಾಕೆ ಆರೋಪ ಮಾಡ್ತಾರೆ? ನಿಮ್ಮ ಮೇಲೆ ಯಾಕೆ ಮಾಡ್ತಾರೆ ಅಧ್ಯಕ್ಷರೇ?
ಈ ನಮ್ಮೂರ
I am the commissioner. ನನ್ ನನ್ ಕೇಳ್ತಾರೆ ಅವರು. ಪ್ಲೀಸ್ ಸಹಕಾರ ಕೊಡಿ, ಬನ್ನಿ ಸರ್.
ಸರ್ ಹಂಗಲ್ಲ ಸರ್. ಈಗ ಈಗ
ಆಯ್ತು,
ಕೂಡ ಎಲ್ ಬೇಕಲ್ಲಿ ಕಟ್ಟಂಗಿಲ್ಲ.
ಏನಣ್ಣ ಬ್ಯಾನರ್ಸ್ ಹಿಂಗ್ ತೆಗಿಬೇಕಂದ್ರೆ ಹೆಂಗಣ್ಣ?
ಆಸ್ ಪರ್ ಹೈಕೋರ್ಟ್ ಆದೇಶದ ಪ್ರಕಾರ ಎಲ್ ಬೇಕಲ್ಲಿ
ಕೇಳಿ ಅಧ್ಯಕ್ಷರೇ,
ಬರೀ ನಮ್ಮನ್ ಮಾತ್ರ ತೆಗಿಬೇಕು
ಕಟ್ಟಂಗಿಲ್ಲ ಅಧ್ಯಕ್ಷರೇ.
ಏ ಕೇಳಿ ಇಲ್ಲಿ ಎಲ್ಲಾನು ಪರ್ಮಿಷನ್ ಇದೆನಾ?
ಸರ್.
ಹೌದು, ಇಲ್ಲ ಪರ್ಮಿಷನ್ ಇಲ್ಲ, ಎಲ್ಲ ತೆಗಿಯೋಣ ಸರ್.
ಯಾರ್ದು ಇಲ್ಲ ಸರ್, ಯಾವ್ದು ಸರ್, ಯಾವ ಪಾರ್ಟಿಯವ್ರದ್ದು ಪರ್ಮಿಷನ್ ಇಲ್ಲ.
ಜಿಲ್ಲಾಡಳಿತ ಬಿಟ್ಟು, ಜಿಲ್ಲಾಡಳಿತಕ್ಕೆ ಬಿಟ್ಟು ಮಾಡಿ ಬನ್ನಿ, ಅವಕಾಶ ಮಾಡ್ಕೊಡಿ,
ಒಂದ್ ಸೆಕೆಂಡ್ ಹೇಳಿ ಸರ್, ಮಾಡಿ ಸರ್, ಬನ್ರಿ ಬನ್ನಿ ಅಧ್ಯಕ್ಷರೇ, ಅಧ್ಯಕ್ಷರೇ.
ಆಗಲ್ಲ ಸರ್.
ಇಲ್ಲ, ಹಂಗಾಗಲ್ಲ,
ಮಾಡ್ಕೊಡಿ, ಬೇಡ ಬೇಡ, ಬನ್ನಿ ಅಧ್ಯಕ್ಷ, ಮಾಡ್ಬೇಡಿ.
ಒಂದು ನಿಮಿಷ.
ಜಿಲ್ಲಾಡಳಿತದಿಂದ ಒಂದು ಬ್ಯಾನರ್
ಅಲ್ಲಲ್ಲ, ಈಗ ಅಲ್ಲಿ
ಹಂಗಲ್ಲ,
ಹಾಕಿಲ್ಲ
ಅಲ್ಲಿರೋದು ಪರ್ಮಿಷನ್
ಎಲ್ಲ ತೆಗಿಯಲ್ಲ ಸರ್, ಎಲ್ಲ
ಹೇಳದ್ ಕೇಳಿ,
ನಡಿ, ಅಲ್ಲಿಂದ ಬರೋಣ ನಡೀರಿ ಮತ್ತೆ.
ಎಲ್ಲ ಎಲ್ಲ
ಕೇಳಿ
ಹೇಳಿದ್ದಾರೆ ತೆಗಿಸ್ಬೇಕು ಅಂತ, ತೆಗಿಸ್ತಾ ಇತ್ತು ಸರ್. ವಿತೌಟ್ ಪರ್ಮಿಷನ್ ಇರೋದು.
ಸರ್. ದಯವಿಟ್ಟು ದಯವಿಟ್ಟು ನಿಮ್ಗೆ ಯಾರು ಪ್ರೆಷರ್ ಆಗ್ತಾ ಇದ್ರೆ ನಂಗೆ ಗೊತ್ತಿದೆ. ನಾನು ಯಾರ ಮೇಲೆ ಆರೋಪ ಮಾಡಕ್ ಹೋಗಲ್ಲ, ದಯವಿಟ್ಟು ಮುಟ್ಬೇಡ್ರಿ.
ಯಾರನ್ನ ಆಗ್ಲಿ ಬಿಡಿ, ಯಾರನ್ನ ಪ್ರೆಷರ್ ಮಾಡ್ಲಿ, ಏನು ಈ ಮಟ್ಟಕ್ಕ ಮಾಡೋದು ರಾಜಕಾರಣ?
ಎಲ್ ಆಲ್ ಪಾರ್ಟಿ ಎಲ್ಲ ಎಲ್ಲಾ ಪಾರ್ಟಿಯವರು ಕಟ್ಟಿದ್ದಾರೆ.
ಅಲ್ಲ, ಈ ಮಟ್ಟಕ್ಕ
ಫಂಕ್ಷನ್ ಆದ್ಮೇಲೆ ಫಂಕ್ಷನ್ ಆದ್ಮೇಲೆ ಬೇಕಾದ್ರೆ ನೀವು ತಕ್ಕೊಳ್ರಿ. ಫಂಕ್ಷನ್ ಆಗೋರ್ಗು ದಯವಿಟ್ಟು.
ಸರ್ ರಾಜಕಾರಣ ಈ ಮಟ್ಟಕ್ಕೆ ಮಾಡೋದ?
ಮಧ್ಯಾಹ್ನದ ಮೇಲೆ ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ರಾಜಕಾರಣ ಏನ್ ರಾಜಕಾರಣ ಮಾಡ್ಲಿ, ಕಾರ್ಯಕ್ರಮದಲ್ಲಿ ರಾಜಕಾರಣ ಮಾಡೋದಾ?
ಎಲ್ಲ.